ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಹ ಹಲವು ಚಿಂತೆಯಲ್ಲಿ ಇರುವ ಇಪ್ಪವರು ಕಂಡೆ, ಶಿವಚಿಂತೆಯಲ್ಲಿ ಇರುವವರು ಒಬ್ಬರನನ್ನು ಕಾಣೆನೆಂದ ಅಂಬಿಗರ ಚೌಡಯ್ಯ ಶಿವಶರಣರು. ಶಿವಶರಣರು ಈ ರೀತಿ ಹೇಳತಾರು ಅಂದಾಗ ನಾವು ಯಾವ ರೀತಿ ಚಿಂತೆ ಮಾಡಬೇಕು? ನಾವು ನಮ್ಮ ಜೀವನದಾಗ ಅನೇಕ ರೀತಿ ಚಿಂತೆ ಮಾಡತೀವು. ಆದರೂ ನಮ್ಮ ಮನುಷ್ಯ ಜೀವನದ ಮೂಲ ಉದ್ದೇಶ ಏನು ಎಂಬುವುದು ಚಿಂತೆ ಮಾಡಬೇಕು. ಈ ಜಗತ್ತಿನಲ್ಲಿ ಒಂದು ದಿವಸದಾಗ ಸಾವಿರ ಸಾವಿರ ಮಕ್ಕಳು ಹುಟ್ಟತಾರು. ಒಂದು ದಿವಸದಾಗ ಸಾವಿರ ಸಾವಿರ ಜನರು ಈ ಭೂಮಿಯನ್ನ ಬಿಟ್ಟು ಹೋಗತಾರು. ಆದರೂ ಭೂಮಿ ದೊಡ್ಡದು ಆಗಿಲ್ಲ, ಭೂಮಿ ಸಣ್ಣದು ಆಗಿಲ್ಲ, ಸಂಪತ್ತು ರೊಕ್ಕ ಹೆಚ್ಚನೂ ಆಗಿಲ್ಲ, ಕಮ್ಮಿನೂ ಆಗಿಲ್ಲ. ಭೂಮಿ ಎಷ್ಟು ಐತಿ ಎನ್ನುವುದು ಸರ್ಕಾರಕ್ಕ ಗೊತ್ತು ಐತಿ, ರೊಕ್ಕ ಎಷ್ಟ ಅದಾವು ಎನ್ನುವುದು ಬ್ಯಾಂಕಿಗೆ ಗೊತ್ತು ಐತಿ. ಭೂಮಿ ನಮ್ಮ ದೇಶದ ಆಸ್ತಿ, ರೊಕ್ಕ ರಿಸರ್ವ್ ಬ್ಯಾಂಕಿಂದು. ನಿನ್ನದು ಎನ್ನುವುದು ಜ್ಞಾನರತ್ನ. ಶರಣರು ಹೇಳತಾರು, ಹೇಮ ನಿನ್ನದಲ್ಲ, ಭೂಮಿಯು ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ. ನಿನ್ನದೆಂಬುವುದು ಜ್ಞಾನರತ್ನ. ಅಂತಹ ದಿವ್ಯರತ್ನ ನೀನು ಅಲಂಕರಿಸಿದೊಡೆ ನಿನ್ನಿಂದ ಶ್ರೀಮಂತರು ಇಲ್ಲ ಕಾನ ರಾಮನಾಥ. ನಾವು ಶ್ರೀಮಂತರು ಆಗಬೇಕಾದರೆ ಜ್ಞಾನ ಸಂಪಾದಿಸಬೇಕು, ಸಂಸ್ಕಾರವಂತರು ಆಗಬೇಕು. ಈ ಜಗತ್ತಿನಲ್ಲಿ ಯಾರು ಶ್ರೀಮಂತರು ಅಂದರ ಊಟದ ಸಂಗಾಟ ಹಸು ಇರಬೇಕು, ಹಾಸಿಗೆಯ ಸಂಗಾಟ ನಿದ್ದೆ ಇರಬೇಕು, ಅವರು ಶ್ರೀಮಂತರು. ಎಷ್ಟು ಆಸ್ತಿ ಇದ್ದರೂ ಏನ ಮಾಡುವುದು? ಊಟ ಮಾಡುವುದಕ್ಕ ಹಸು ಇರುವುದಿಲ್ಲ, ಮನಗಿದರ ನಿದ್ದೆ ಬರುವುದಿಲ್ಲ.
ಅಂಬಿಗರ ಚೌಡಯ್ಯನಂತೆಲ್ಲಿ ಏನೂ ಇರಲಿಲ್ಲ. ಆದರೂ ಹಾಡುತ್ತಾ ಆನಂದದಿಂದ ಜೀವನ ಸಾಗಿಸಿದರು. ಅವರದು ದಿನನಿತ್ಯ ಕಾಯಕ ಡೋಣಿ ನಡೆಸುವುದು. ಒಂದು ಸಲ ಡೋಣಿ ಒಳಗ ಕುಂತಂತಹ ಜನರು ಕೇಳ್ತಾರು, ನೀವು ಇಷ್ಟ ಆನಂದದಿಂದ ವಚನ ಹಾಡುತ್ತಾ ಡೋಣಿ ನಡೆಸತೀರಿ, ನಿಮ್ಮ ಹಂತೆಯಲ್ಲಿ ಏನ ಐತಿ? ಆವಾಗ ಅಂಬಿಗರ ಚೌಡಯ್ಯ ಶರಣರು ತಮ್ಮ ಹಂತೆಲ್ಲೇ ಇದ್ದಂತಹ ಎರಡು ರೊಟ್ಟಿಯನ್ನ ತೋರಿಸಿ ಹೇಳತಾರು, ಹಸಿದಾಗ ತಿನ್ನುವುದಕ್ಕ ಅನ್ನ, ನೀರಡಿಸಿದಾಗ ಕುಡಿಯುವುದಕ್ಕ ನೀರ, ನನ್ನ ಜೊತೆಯಲ್ಲೇ ಇದ್ದಾಗ ಆನಂದದಿಂದ ಬದುಕಲಾಕ ಮತ್ತೇನು ಬೇಕು? ಎಂತಹ ಅದ್ಭುತ ಜೀವನ ಅಂಬಿಗರ ಚೌಡಯ್ಯ ಶರಣರದ್ದು. ಸಿದ್ದೇಶ್ವರ ಶ್ರೀಗಳು ಪ್ರವಚನದಾಗ ಹೇಳ್ತಾರೋ, ಒಂದು ತುತ್ತು ಅನ್ನವನ್ನ ಉಂಡಾಗ ಆಗುವ ಸುಖ, ಒಂದು ಕಪ್ಪು ನೀರ ಕುಡಿದಾಗ ಆಗುವ ಸಮಾಧಾನ ಈ ಜಗತ್ತಿನಲ್ಲಿ ಮತ್ತೊಂದು ಎದರಲ್ಲಿನೂ ಇಲ್ಲ. ಉಳಿದಂತಹ ಸುಖ ನಮ್ಮ ಮೈಯಾಂದ ಶಕ್ತಿ ತಗೊಂಡು ಸುಖ ಕೊಡ್ತಾವು. ಆದರೂ ಈ ನಿಸರ್ಗ ನಮಗ ಮೈಯಾಗ ಶಕ್ತಿನೂ ಕೊಟ್ಟಿತು, ನಮಗ ಆನಂದನೂ ಕೊಟ್ಟಿತು. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು.